ಏನ್ರಿ ಮೀಡಿಯಾ?
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಹೇಮಂತ್ ಶೆಟ್ಟಿ. ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇದೊಂದು ಸಿಕ್ಕಾಪಟ್ಟೆ ಸ್ಪೆಷಲ್ ವ್ಲಾಗ್ ಅಂತ ಹೇಳ್ಬೋದು. ಆ್ಯಂಡ್ ಈ ಒಂದು ವಿಡಿಯೋದಲ್ಲಿ ನಾನು ವಾಯ್ಸ್ ಓವರ್ ಕೊಟ್ಟಿರ್ತೀನಿ, ದಯವಿಟ್ಟು ಅಡ್ಜಸ್ಟ್ ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿ, ಪಕ್ಕ ಎಂಜಾಯ್ ಮಾಡ್ತೀರಾ, ಮಸ್ತ್ ಮಜಾ ಮಾಡ್ತೀರಾ. ಮೊದಲನೇದಾಗಿ ಗಣೇಶ ಎಲ್ರಿಗೂ ಒಳ್ಳೇದು ಮಾಡಲಿ. ಇದು ನಾವು ಕುಣಿಸಿದಂಥ ಗಣೇಶ. ಈ ಗಣೇಶದ ತೂಕ ಬಂದು ಸಾವಿರದ ಐನೂರು ಕೆ ಜಿ ಮೇಲಿದೆ. ಆ್ಯಂಡ್ ಎತ್ತರ ಬಂದು ಹದಿನೆಂಟು ಅಡಿ ಗಂಟೆ ಇದೆ. ಜೊತೆಗೆ ಚಿಕ್ಕ ಚಿಕ್ಕ ಗಣೇಶನೆಲ್ಲ ತಂದು ಕೊಟ್ಟಿದ್ರು. ಆ್ಯಂಡ್ ನಮ್ಮ ಫ್ರೆಂಡ್ಸ್ ಎಲ್ಲ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ರು ಅಂತ ಹೇಳ್ಬೋದು. ಗಣೇಶ ಬಿಡಬೇಕಾದ್ರೆ ಎಂಜಾಯ್ ಮಾಡ್ತಾಯಿದ್ರಿ, ಬಟ್ ಗಣೇಶ ನಮ್ಮನ್ನು ಬಿಟ್ಟು ಹೋಗ್ತಾನೆ ಅಂತ ಒಂದು ಬೇಜಾರು ಕೂಡ ಇತ್ತು. ಆ್ಯಂಡ್ ಟಮಟೋರು ಕೂಡ ಬಂದಿದ್ದರು. ಮೂವತ್ತು ಜನ ಟಮಟೋರ್ನ ನಾವು ಕಳಿಸಿದ್ದು. ಬಟ್ ಏರಿಯಾದಲ್ಲಿ ಸಿಕ್ಕಾಪಟ್ಟೆ ಹವಾ ಎಬ್ಬಿಸ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ನಮ್ಮ ಫ್ರೆಂಡ್ಸ್ ಎಲ್ಲ ಬ್ಯುಸಿ ಇದ್ದಿದ್ದ ಕಾರಣ ಯಾರನ್ನೂ ನೀಟಾಗಿ ಪರಿಚಯ ಮಾಡಿಸೋಕ್ಕಾಗಲಿಲ್ಲ. ಜಸ್ಟ್ ಹಂಗೆ ಎಲ್ರಿಗೂ ಒಂದು ಹಾಯ್ ಹೇಳಿಸ್ದೆ. ಗೈಸ್, ಗಣೇಶ ಬಿಡ್ಬೇಕಾದ್ರೆ ಹೈಲೈಟ್ ಏನಪ್ಪ ಅಂತಂದರೆ ನೋಡಿ, ಇವಾಗ ಬರುತ್ತೆ ನೋಡಿ ಈ ಥರ ಒಂದು ಕಲರ್ ಪೇಪರ್ಸ್ನೆಲ್ಲ ಹುಮ್ ಅಂತ ಬಿಡ್ತಾರೆ. ಅದ್ರ ಹೆಸರು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ನಿಜವಾಗ್ಲೂ ಇದೆ ಹೈಲೈಟ್ ಅಂತ ಹೇಳ್ಬೋದು ನೋಡಿ. ಗೈಸ್, ನಮ್ಮ ಹುಡುಗರೆಲ್ಲ ಸಿಕ್ಕಾಪಟ್ಟೆ ಡ್ಯಾನ್ಸ್ ಆಡ್ತಾಯಿದ್ರು. ನನಗೂ ಡ್ಯಾನ್ಸ್ ಆಡಬೇಕು ಅನಿಸ್ತಾ ಇತ್ತು. ಆಮೇಲೆ ನನಗೆ ತುಂಬ ದಿನ ಆಗಿತ್ತು ಡ್ಯಾನ್ಸ್ ಆಡಿ, ಹೆಂಗೆ ಆಡ್ತೀನಿ ಏನೋ ಅಂತ ನನ್ನ ಮನಸ್ಸಲ್ಲೇ ಫಿಕ್ಸ್ ಆಗ್ಬಿಟ್ಟಿತ್ತು, ಚೆನ್ನಾಗಿ ಆಡಲ್ಲ ಅಂತ. ಬಟ್ ಹಂಗೆ ನೋಡ್ತಾ ಇದ್ರೆ ಡ್ಯಾನ್ಸ್ ಆಡಬೇಕು ಆಡಬೇಕು ಅನಿಸ್ತಾ ಇತ್ತು. ಹೋಗ್ಲಿ ಡ್ಯಾನ್ಸ್ ಆಡೇ ಬಿಡೋಣ, ಅದು ಹೆಂಗಾರು ಬರಲಿ ಅಂತ ಅಂದ್ಬಿಟ್ಟು ಜೋರು ತಡೆಯೋಕ್ಕಾಗಲಿಲ್ಲ. ಫೈನಲಿ ನಾನು ಒಂದೆರಡು ಸ್ಟೆಪ್ ಹಾಕಿದೆ. ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳಿ, ಇಲ್ಲ ಅಂತಂದರೆ ದಯವಿಟ್ಟು ಚೆನ್ನಾಗಿಲ್ಲ ಅಂತ ಹೇಳಿ. ತುಂಬ ದಿನ ಆಗಿದ್ದಿದ್ರಲ್ಲ ಡ್ಯಾನ್ಸ್ ಆಡಿ, ಬಟ್ ಸಿಕ್ಕಾಪಟ್ಟೆ ಮಜಾ ಕೊಡ್ತೇವೆ ಗೈಸ್. ಆ ಟಮಟೆ ಬೀಟ್ಗೆ ಡ್ಯಾನ್ಸ್ ಆಡ್ತಾಯಿದ್ರೆ ನೆಕ್ಸ್ಟ್ ಲೆವೆಲ್ ಫೀಲು. ಎಲ್ರಿಗೂ ಈ ಅನುಭವ ಆಗಿರುತ್ತೆ ನಮ್ಮ ಗಂಡು ಮಕ್ಕಳಿಗೆ. ಅದ್ರ ಜೊತೆ ನಮ್ಮ ಏರಿಯಾದಲ್ಲಿ ಕೂಡ ಸಿಕ್ಕಾಪಟ್ಟೆ ಹೆಣ್ಮಕ್ಳು ಕೂಡ ಬಂದು ಡ್ಯಾನ್ಸ್ ಆಡಿದ್ರು. ನಿಜವಾಗ್ಲೂ ಖುಷಿ ಆಯಿತು ನಾವೆಲ್ಲ ನೋಡಿ.
ನಾನಂತೂ ಸಿಕ್ಕಾಪಟ್ಟೆ ಡ್ಯಾನ್ಸ್ ಹಾಕಿ ಫುಲ್ ಟಯರ್ಡ್ ಆಗಿ ಸಾಕಪ್ಪ ಅಂದ್ಬಿಟ್ಟು ನಡ್ಕೊಂಡು ಹೋಗೋಣ ಅಂದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೆ. ಆ್ಯಂಡ್ ನೀವು ಕೇಳ್ಬೋದು ನೀವು ಯಾರ ಜೊತೆ ಡ್ಯಾನ್ಸ್ ಆಡಿದ್ರಿ ಅಂತ. ನಾನು ತೋರಿಸ್ತೀನಿ ಬನ್ನಿ ನಾನು ಯಾರ ಜೊತೆ ಡ್ಯಾನ್ಸ್ ಆಡಿದೆ ಅಂತ. ನಮ್ಮ ಜೊತೆ ಡ್ಯಾನ್ಸ್ ಆಡಿದ್ದು ಒಂದು ಚಿಕ್ಕ ಪಾರ್ಟ್ನರ್ ಇದ್ದರು, ಅವ್ರನ್ನ ನಿಮಗೆ ಪರಿಚಯ ಮಾಡಿಸ್ತೀನಿ. ಅವ್ರ ಹೆಸರು ಚಿನ್ಮಯ್ ಅಂತ. ಈಗ ತೋರಿಸ್ತೀನಿ ಬನ್ನಿ ನಿಮಗೆ. ಅವ್ರ ಜೊತೆ ನಾನು ಡ್ಯಾನ್ಸ್ ಆಡಿದ್ದು, ಇವರೇ ಅವರು. ಗೈಸ್, ನಾವು ಗಣೇಶ ಬಿಡೋ ಟೈಮಲ್ಲೇ ಅಕ್ಕಪಕ್ಕ ಬೀದಿಯವ್ರು ಕೂಡ ಗಣೇಶಗಳನ್ನ ಬಿಡ್ತಾಯಿದ್ರು. ನೀವು ನೋಡ್ಬೋದು ಗಣೇಶಗಳು ಎಷ್ಟೆಷ್ಟು ದೊಡ್ಡದಾಗಿದೆ ಅಂತ. ಕ್ಯಾಮ್ರಾದಲ್ಲಿ ಫೋನಲ್ಲಿ ನೋಡಿದ್ರೆ ನಿಮಗೆ ಚಿಕ್ಕದಾಗಿ ಕಾಣಿಸ್ತಾ ಇರ್ಬೋದು, ಬಟ್ ಡೈರೆಕ್ಟಾಗಿ ನೋಡಿದ್ರೆ ನೆಕ್ಸ್ಟ್ ಲೆವೆಲ್ಲು ಗಣೇಶ ಅಂತಲೇ ಹೇಳ್ಬೋದು. ಅಷ್ಟು ಅದ್ಧೂರಿಯಾಗಿ ವಿಸರ್ಜನೆ ಕಾರ್ಯಕ್ರಮನ ನಡ್ಸ್ಕೊಂಬಂದರು ಅಂತಲೇ ಹೇಳ್ಬೋದು. ವರ್ತೂರಲ್ಲಿ ಇಷ್ಟು ಚೆನ್ನಾಗಿ ಹಬ್ಬ ಮಾಡ್ತಾರೆ ಅಂತ ನಂಗೆ ದೇವರಣೆ ಗೊತ್ತಿರಲಿಲ್ಲ. ನನಗೆ ಇಲ್ಲಿಗೆ ಬಂದಿದ್ದು ಸಿಕ್ಕಾಪಟ್ಟೆ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಸೊ ನೀವು ನೋಡ್ಬೋದು ಯಾವ ರೀತಿ ಎಲ್ಲ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಫೈರ್ ವರ್ಕ್ಸ್ ಆಗಿರ್ಬೋದು, ಮತ್ತು ಆ ಕಲರ್ ಪೇಪರ್ಸ್ ಬರೋದಾಗಿರ್ಬೋದು. ಗೈಸ್, ನೆಕ್ಸ್ಟ್ ಲೆವೆಲ್ ಮಾತ್ರ ಆವತ್ತಿನ ದಿನ ಯಾವತ್ತೂ ಮರೆಯೋಕ್ಕಾಗಲ್ಲ.
ನಾನು ಹಿಂಗೆ ನಮ್ ಗ- ಅರ್ಜುನ ಗಣೇಶನ ಬಂದೆ. ನಮ್ಮ ಅರ್ಜುನ್ ಬೇಜಾರಲ್ಲಿದ್ದ. ನಾನು ಅವನ್ಗೆ ಯಾಕೆ ಅರ್ಜುನ್ ಬೇಜಾರಲ್ಲಿದೆ ಅಂತ ಕೇಳ್ದೆ. ಅದಕ್ಕೆ ನಮ್ಮ ಅರ್ಜುನ್ ಏನ್ ಮಾಡೋಣ, ನಮ್ ಗಣೇಶ ನಮ್ ಜೊತೆ ಒಂಬತ್ತು ದಿನ ಇದ್ದ, ಇವತ್ತು ಹೋಗ್ತಾವನೆ, ಅದಕ್ಕೆ ಬೇಜಾರು ಅಂತಂದ. ಅದಕ್ಕೆ ನಾನು ಅರ್ಜುನಂಗೆ ಒಂದ್ ಸಾಂಗ್ ಹೇಳ್ದೆ. ಯಾವ ಸಾಂಗು? ಯಾವ ಸಾಂಗು? ಮರಳಿ ಬಾರದ.
ಮೇನ್ ರೋಡಲ್ಲಿ ತುಂಬ ಹೊತ್ತು ಇರೋಕ್ಕಾಗಲ್ಲ, ಪೊಲೀಸವರು ಜಾಸ್ತಿ ಪರ್ಮಿಷನ್ನ ಕೊಡಲ್ಲ. ಅದಕ್ಕೋಸ್ಕರ ನಾವು ಬೇಗ ಬೇಗ ಗಣೇಶನ ಮೂವ್ ಮಾಡಬೇಕಾಗಿತ್ತು. ಸೊ ನಾವು ನೋಡಿ ಯಾವ ಥರ ರಿಸ್ಕ್ ತೊಗೊಂಡು ಗಣೇಶನ ತೊಗೊಂಡೋಗ್ತಾ ಇದ್ರಿ.
ಗಾಯ್ಸ್, ಇವಾಗ ಟೈಮ್ ಬಂದು
ಟೈಮ್ ಆಲ್ರೆಡಿ ಒಂದು ಕಾಲಾಗಿತ್ತು.
ಒಂದು ಹನ್ನೊಂದು.
ಸಿಕ್ಕಾಪಟ್ಟೆ ಮರಗಳು, ವೈರಸ್ ಎಲ್ಲ ಅಡ್ಡ ಬರ್ತಾಯಿತ್ತು.
ಸೊ ನೋಡಿ, ನಾವು ಇನ್ನೂ ರಿಸ್ಕ್ ತಗೊಂಡು ಇನ್ನೂ ಗಣೇಶ ಬಿಡೋದ್ರಲ್ಲಿದ್ದೀವಿ.
ಯಾಕಂದರೆ ಗಣೇಶ ತುಂಬ ಹೈಟ್ ಇದ್ದಾರಲ್ಲ, ಅದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ಜೋಪಾನವಾಗಿ ಸಾಗಿಸ್ಬೇಕಾಗಿತ್ತು.
ಇಷ್ಟು ದೊಡ್ಡ ಗಣೇಶ ತಗೊಂಡ್ರೆ ತುಂಬಾನೇ ರಿಸ್ಕ್ ಇರುತ್ತೆ.
ಬಟ್ ಆ ಗಣೇಶನ ಆಶೀರ್ವಾದದಿಂದ ತರಬೇಕಾದ್ರೂ ಆಗಲಿ, ತೊಗೊಂಡು ಹೋಗ್ಬೇಕಾದ್ರೂ ಆಗಲಿ ಯಾವುದೇ ರೀತಿ ತೊಂದರೆ ಆಗಿಲ್ಲ.
ಸೊ ನೀವು ಲೈವಲ್ಲಿ ನೋಡ್ಬೋದು.
ಅದೊಂದು ಖುಷಿ ವಿಚಾರ ಅಂತ ಹೇಳ್ಬೋದು.
ರಘುವ್ರೆ
ಏನ್ರಿ ಮೀಡಿಯಾ?
<laughs> ಬರ್ತಾ ಇದೆಯಾ? ಬರ್ತಾ ಇದೆಯಾ? ಫುಲ್ ರೆಕಾರ್ಡ್ ಮಾಡಿದ್ದೀನಿ, ಎಲ್ಲರೂ ಬರ್ತೀರಾ? ಗಾಯ್ಸ್, ಇವಾಗ ಟೈಮ್ ಬಂದು ಎರಡು ಐವತ್ತೈದು. ಸೊ ಫೈನಲಿ ಗಣೇಶ ಬಿಡೋ ಜಾಗಕ್ಕೆ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಕಷ್ಟಪಟ್ಟರು ನಮ್ಮ ಹುಡುಗರೆಲ್ಲ ಇಷ್ಟು ದೊಡ್ಡ ಗಣೇಶನ ಸೇಫಾಗಿ ತಂದು. ಸೊ ಈಗ ನಾವು ಇಲ್ಲಿ ನೀರಲ್ಲಿ ಬಿಡಬೇಕು, ಓಕೆನಾ? ಸೊ ನಾವು ಇದನ್ನು ಬಿಟ್ಟು ನಾವು ಮನೆಗೆ ಹೊರಡಬೇಕು. ಸೊ ನೀರು ಇಲ್ಲೇ ಇದೆ ನೋಡಿ, ಇಲ್ಲೇ ಬಿಡೋದು ಇವಾಗ. ಗೈಸ್, ಫೈನಲ್ ಪೂಜೆ ಆಗ್ತಾಯಿದೆ ನಮ್ಮ ಗಣೇಶಗೆ. ಸೊ ಈ ಪೂಜೆ ಆದಮೇಲೆ ನೀರಲ್ಲಿ ವಿಸರ್ಜನೆ ಮಾಡಿ ಹೊರಡೋದು.
ನೀವೇನೇ ಹೇಳಿ, ಗಣೇಶ ಇಡಬೇಕಾಗಿರೋ ಖುಷಿ ಗಣೇಶ ಬಿಡಬೇಕಾದ್ರೆ ಇರಲ್ಲ. ಗಣೇಶ ಮೆರವಣಿಗೆ ಬರ್ಬೇಕಾದ್ರೆ ಸಿಕ್ಕಾಪಟ್ಟೆ ಖುಷಿ ಇತ್ತು, ಗಣೇಶ ಇನ್ನು ನಮ್ಮ ಜೊತೆ ಇದ್ದಾರೆ ಅಂತ. ಇನ್ನೇನು ಹತ್ತತ್ರ ಹೋಗಿ ಕ್ರೈನಲ್ಲಿ ಗಣೇಶ ಸೆಟಪ್ ಎಲ್ಲ ಆದಮೇಲೆ ಇನ್ನೇನು ನೀರಿಗೆ ಬಿಡ್ತಾರೆ ಅಂದಾಗ ನನಗೆ ಆಗಲಿ ನಮ್ಮ ಜೊತೆ ಇರೋ ಹುಡುಗರಿಗಾಗಲಿ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ಗೈಸ್. ಇದಂತೂ ಸತ್ಯ.
ಲೆಫ್ಟ್ ಸೈಡ್ ಮೇ ಲೆಫ್ಟ್ ಲೆಫ್ಟ್ ಸೈಡ್ ಮೇ
ಏ ಉದರ್ ಗಣೇಶ ಇದೆ.
ಲೆಫ್ಟ್ ಉದರ್ ಅವರೇ ಗಣೇಶ.
ಲೆಫ್ಟ್ ಬರ್ತಾನೆ.
ಫೈನಲಿ ಗಾಯ್ಸ್, ನೀವು ನೋಡ್ತಾ ಇರ್ಬೋದು ಗಣೇಶ ನೀರಲ್ಲಿ ಮುಳುಗ್ತಾ ಇದ್ದಾರೆ. ಈ ಗಣೇಶನ ಕುಣ್ಸೋದಕ್ಕೆ ನಮ್ಮ ಹುಡುಗರು ತುಂಬಾ ಕಷ್ಟಪಟ್ಟಿದ್ದಾರೆ. ನಾವು ಕಣ್ಣಾರೆ ನೋಡಿದ್ದೀರಿ ಅವ್ರು ಎಷ್ಟು ರಿಸ್ಕ್ ತಗೊಂಡು ಅವ್ರ ಕೆಲಸ ಕಾರ್ಯ ಎಲ್ಲ ಬಿಟ್ಟು ಇಷ್ಟು ದೊಡ್ಡ ಗಣೇಶನ ಕುಣಿಸಿದ್ದಾರೆ. ಇಷ್ಟು ದೊಡ್ಡ ಗಣೇಶ ಕುಣಿಸಿದ್ರು ಯಾವುದೇ ರೀತಿ ತೊಂದರೆ ಆಗಿಲ್ಲ, ಯಾಕಂದರೆ ಈ ಗಣೇಶನ ಆಶೀರ್ವಾದ ನಮ್ಮ ಹುಡುಗರ ಮೇಲೆಲ್ಲ ಇತ್ತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಗೈಸ್. ಸೊ ಫೈನಲಿ ಗಣೇಶ ಯಾವುದೇ ತೊಂದರೆ ಇಲ್ಲದೆ ನೀಟಾಗಿ ಮುಳುಗ್ತು. ತುಂಬಾ ಖುಷಿ ಆಯಿತು. ಗಣೇಶ ಮುಗಿದ ಮೇಲೆ ತುಂಬಾ ಬೇಜಾರು ಕೂಡ ಆಯಿತು. ಬಟ್ ಏನು ಮಾಡೋದಕ್ಕಾಗಲ್ಲ, ಗಣೇಶ ಇಟ್ಟ ಮೇಲೆ ಕೊನೆಗೊಂದಿನ ಗಣೇಶನ ನೀರಿಗೆ ಬಿಡಬೇಕು. ಅದೇ ನಮ್ಮ ಸಂಸ್ಕೃತಿ, ಅದೇ ನಮ್ಮ ಪದ್ಧತಿ. ಇನ್ನೊಂದು, ತುಂಬ ಜನ ಗಣೇಶನ ಇಲ್ಲೇ ಬಿಡೋದ್ರಿಂದ ಗಣೇಶಗಳು ಅಲ್ಲಲ್ಲೇ ಸಿಗ್ತಾ ಇತ್ತು. ಬಟ್ ನಾವೇನು ಮಾಡಿದ್ರಿ, ನಮ್ಮ ಗಣೇಶ ನೀಟಾಗಿ ಮುಳುಗಬೇಕು ಅಂತ ಸ್ವಲ್ಪ ವೆಯ್ಟ್ ಮಾಡಿ ಆ ಕ್ರೈನ್ ಡ್ರೈವರ್ಗೆ ಹೇಳಿ ಜಾಗ ಮಾಡಿ ಗಣೇಶನ ನೀಟಾಗಿ ಕಂಪ್ಲೀಟಾಗಿ ಮುಳುಗಿಸಿದ್ರಿ. ಫೈನಲಿ ನೀವೇನು ನೋಡ್ತಾ ಇದ್ದೀರಾ ಫೋಟೋದಲ್ಲಿ, ಇದೇ ಜೈ ಬಜರಂಗಿ ಗೆಳೆಯರ ಬಳಗ ಟೀಮು. ಈ ಗಣೇಶನ ಕುಣ್ಸೋದಕ್ಕೆ ಇವ್ರು ಪ್ರತಿಯೊಬ್ಬರು ಕೂಡ ಸಹಾಯ ಮಾಡಿದ್ದಾರೆ, ಪ್ರತಿಯೊಬ್ಬರು ಕೂಡ ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದಾರೆ. ದೇವರು ಇವ್ರಿಗೆಲ್ಲ ಒಳ್ಳೇದು ಮಾಡಲಿ. ಆ್ಯಂಡ್ ನಮ್ಮ ವ್ಯೂವರ್ಸ್ ಯಾರ್ಯಾರು ಬ್ಲಾಗ್ ನೋಡ್ತಾ ಇದ್ದಾರೆ ಅವ್ರಿಗೂ ಕೂಡ ಒಳ್ಳೇದು ಮಾಡಲಿ. ಗಣೇಶನಿಗೋಸ್ಕರ ಎಲ್ಲರೂ ಒಂದು ಲೈಕ್ ಮಾಡಿ. ಇದೇ ನಮ್ಮ ಗಣೇಶ, ಎಲ್ರಿಗೂ ಒಳ್ಳೇದಾಗಲಿ, ಒಳ್ಳೇದೇ ಬಯಸೋಣ. Bye bye, take care.